ಮೂಡಲಗಿರಿಯ ತಿಮ್ಮ ಮೂವತ್ತು ಗಾವಾದೋನು ಒಡ್ಡಗಲ್ಲಿಗೆ ತಾಲದಿಂಬು ಶೋಭಾನವೇ. ಒಡ್ಡಗಲ್ಲಿಗೆ ತಾಲದಿಂಬು ಶೋಭಾನವೇ. ಒಡ್ಡನೆಗಲ್ಲಿಗೆ ತಲದಿಂಬು ತಿಮ್ಮೈಗೆ ಮಗ್ಗೋ ಒಂಬಾಳೆ ಬರಲಂದ ಶೋಭಾನವೇ. ಮಗ್ಗೋ ಒಂಬಾಳೆ ಬರಲಂದ ಶೋಭಾನವೇ. ಅರಿಯಾದರ ಶರಣಗಲ್ಲೋ ಮೆರೆಯದು ಗೋಧಿಯ ಕಲ್ಲು, ಗಿರಿಯ ಮ್ಯಾಲೈತೆ ಮಾಸಾಗಲ್ಲು ಶೋಭಾನವೇ. ಗಿರಿಯ ಮ್ಯಾಲೈತೆ ಮಾಸಾಗಲ್ಲು ಶೋಭಾನವೇ. ಗಿರಿಯನೇ ಮ್ಯಾಲೈತೆ ಮಸಗಲ್ಲು ತಿಮ್ಮೈನ ಅಣಿಯ ಮ್ಯಾಲೈತೆ ಹರಿನಾಮ ಶೋಭಾನವೇ. ಅಣಿಯ ಮ್ಯಾಲೈತೆ ಹರಿನಾಮ ಶೋಭಾನವೇ. ದೊಡ್ಡೋನು ತಿಮ್ಮೈಗೆ ವಜ್ರದ ನೀಲೋವಂಗಿ ಹೆಜ್ಜೆಗು ಬೋರಂಬೋ ಸೇವಾ ಶಂಕು ಶೋಭಾನವೇ. ಹೆಜ್ಜೆಗು ಬೋರಂಬೋ ಸೇವಾ ಶಂಕೆ ಶೋಭಾನವೇ. ಹೆಜ್ಜೆಗೆ ಬೋರಂಬೋ ಶಿವಶಂಕ ನೀಡ ಕಂಡು ಗೋವಿಂದ ಗಿರಿಯ ಏಳುದಾನೆ ಶೋಭಾನವೇ. ಗೋವಿಂದ ಗಿರಿಯ ಏಳುದಾನೆ ಶೋಭಾನವೇ. ತಿಮ್ಮಯ್ಯನು ಕೂದೂರಿಗೆ ಉಂಗುರುವನ ಕ್ಯಾರೆ ಕಂಬು ಕೋಡಣುಸೆ ಮಾಕಾರಂಬು ಶೋಭಾನವೇ. ಕಂಬು ಕೋಡಣುಸೆ ಮಾಕಾರಂಬೆ ಶೋಭಾನವೇ. ಕಂಬೋನೆ ಕೋಡಣುಸೆ ಮಕರಮು ಮೂಡಲೋ ಗಿರಿಯ ಓ ಕುರುಸೆ ಉದಿಯ ನ್ಯಾಗುದವೇ ಶೋಭಾನವೇ. ಓ ಕುರುಸೆ ಉದಿಯ ನ್ಯಾಗೋದವೇ ಶೋಭಾನವೇ. ಸಪ್ಪೆದ ಗೂಡರ 20 ವಾಡೋದಾರೆ ದೊಡ್ಡ ಮುತ್ತಿಟ್ಟು ಬೇಗೋದಾರೆ ಶೋಭಾನವೇ.
ದೊಡ್ಡ ಮುತ್ತಿಟ್ಟೆ ಬೇಗೋದರೆ ಶೋಭಾನವೇ. ದೊಡ್ಡನೆ ಮುತ್ತಿಟ್ಟು ಬಿಗುದರು ಗೂಡಾರದೊಳಗೆ ದೊಡ್ಡನು ತಿಮ್ಮಯ್ಯ ಮಾಧು ಮಗ ಶೋಭಾನವೇ. ದೊಡ್ಡನು ತಿಮ್ಮಯ್ಯ ಮಾಧು ಮಗ ಶೋಭಾನವೇ. ಹೂವಿನ ಗೂಡಾರ 16 ವಾಡೋದಾರೆ ಸಣ್ಣ ಮುತ್ತಿಟ್ಟು ಬೇಗೋದಾರೆ ಶೋಭಾನವೇ. ಸಣ್ಣ ಮುತ್ತಿಟ್ಟು ಬೇಗೋದಾರೆ ಶೋಭಾನವೇ. ಸಣ್ಣನೆ ಮುತ್ತಿಟ್ಟು ಬಿಗುದರು ಗೂಡಾರದೊಳಗೆ ಸ್ವಾಮಿ ತಿಮ್ಮಯ್ಯ ಮಾಧು ಮಗ ಶೋಭಾನವೇ. ಸ್ವಾಮಿ ತಿಮ್ಮಯ್ಯ ಮಾಧು ಮಗ ಶೋಭಾನವೇ. ಹೂವಿನ ಬಾಸಿಂಗ ಈಗ್ಯಾರೋ ಕಳಿವಾರೆ ರಾಯ ನಿಡಿಗಲ್ಲ ದ್ವಾರಿಗಳು ಶೋಭಾನವೇ. ರಾಯ ನಿಡಿಗಲ್ಲ ದ್ವಾರಿಗಳು ಶೋಭಾನವೇ. ರಾಯನೇ ನಿಡಿಗಲ್ಲ ದೊರೆಗಳು ತಿಮ್ಮಯ್ಯಾಗೆ ಹೂವಿನ ಬಾಸಿಂಗ ಕಳಿವಾರೆ ಶೋಭಾನವೇ. ಹೂವಿನ ಬಾಸಿಂಗ ಕಳಿವಾರೆ ಶೋಭಾನವೇ. ಮುತ್ತಿನ ಬಾಸಿಂಗ ಮತ್ತಾರು ಕಳಿವಾರೆ ಸಿಕ್ಕ ನಿಡಿಗಲ್ಲ ದ್ವಾರಿಗಳು ಶೋಭಾನವೇ. ಸಿಕ್ಕ ನಿಡಿಗಲ್ಲ ದ್ವಾರಿಗಳು ಶೋಭಾನವೇ. ಸಿಕ್ಕನೆ ನಿಡಿಗಲ್ಲ ದೊರೆಗಳು ತಿಮ್ಮಯ್ಯಾಗೆ ಮುತ್ತಿನ ಬಾಸಿಂಗ ಕಳಿವಾರೆ ಶೋಭಾನವೇ. ಮುತ್ತಿನ ಬಾಸಿಂಗ ಕಳಿವಾರೆ ಶೋಭಾನವೇ. ತೆಂಕಾಲ ಕೇರಗೆ ಸಂಪತ್ತು ಏನಮ್ಮ ನಾಡಗೌಡರ ಮನಿಯಾಗೆ ಶೋಭಾನವೇ. ನಾಡಗೌಡರ ಮನಿಯಾಗೆ ಶೋಭಾನವೇ. ನಾಡನೆ ಗೌಡರ ಮನೆಯಾಗೆ ತಿಮ್ಮಯ್ಯ ಕಂಕಳವ ಸೂಡೆ ಮಾಧು ಮಗ ಶೋಭಾನವೇ. ಕಂಕಳವ ಸೂಡಿ ಮಾಧು ಮಗ ಶೋಭಾನವೇ.
ಬಡಗಲ ಕೇರೆಗೆ ಸಡುಗರವೇ ನಮ್ಮ ಊರ ಗೌಡರ ಮನಿಯಾಗೆ ಶೋಭಾನವೇ. ಊರ ಗೌಡರ ಮನಿಯಾಗೆ ಶೋಭಾನವೇ. ಊರನೇ ಗೌಡರ ಮನಿಯಾಗೆ ಲಾಕಮ್ಮ ಮಡುಲಕಿ ಮುಂದಾಗಿ ಬರುತ್ತಾಳೆ ಶೋಭಾನವೇ. ಮಡುಲಕಿ ಮುಂದಾಗಿ ಬರುತ್ತಾಳೆ ಶೋಭಾನವೇ. ಮುಂದೆನೆ ಯಾರೋ ಹಿಂದಿಬ್ಬರಿಡ ಕಂಡು ಗಂಧದ ಬಟ್ಟಲುವ ನೀಡ ಕಂಡು ಶೋಭಾನವೇ. ಗಂಧದ ಬಟ್ಟಲ ಇಡ ಕಂಡು ಶೋಭಾನವೇ. ಗಂಧದ ಬಟ್ಟಲ ಇಡಕಂಡು ತೇಮೈಗೆ ಸಂಜೆಲೆ ದಾರೆ ಯಾರು ದಾರೆ ಶೋಭಾನವೇ. ಸಂಜೆಲೆ ದಾರೆ ಯಾರು ದಾರೆ ಶೋಭಾನವೇ. ಮುಂದೆನೆ ಲಾಕಮ್ಮ ಹಿಂದಿಬ್ಬರಾರು ನಾಗ ಬಟ್ಟಲ ಎಡ ಕಂಡು ಶೋಭಾನವೇ. ನಾಗ ಬಟ್ಟಲ ಎಡ ಕಂಡು ಶೋಭಾನವೇ. ನಾಗನೇ ಬಟ್ಟಲ ಇಡಕಂಡು ಲಾಕಮುಗೆ ಬೆಳಗೇಲೆ ದಾರೆ ಯಾರು ದಾರೆ ಶೋಭಾನವೇ. ಬೆಳಗೇಲೆ ದಾರೆ ಯಾರು ದಾರೆ ಶೋಭಾನವೇ. ಜಂಬೂಲೋಕದಿಂದ ನಿಂಬೆ ಕದುಲೇ ಬಂದು 80 ಲಿಂಗ ಕಾಳು ಶವೇ ಶೋಭಾನವೇ. 80 ಲಿಂಗ ಕಾಳು ಶವೇ ಶೋಭಾನವೇ. 80ನೇ ಲಿಂಗ ಕಳುಶೌ ಶಿವ್ ಕಳಿವಾನೆ ತಂದೆ ತಿಮ್ಮಯ್ಯನ ಮದಿವಿಗೆ ಶೋಭಾನವೇ. ತಂದೆ ತಿಮ್ಮಯ್ಯನ ಮದಿವಿಗೆ ಶೋಭಾನವೇ. ಇಂದ್ರ ಲೋಕದಿಂದ ನಿಂಬೆ ಕಂಬ ಬಂದು 40 ಲಿಂಗ ಕಾಳು ಶವೇ ಶೋಭಾನವೇ. 40 ಲಿಂಗ ಕಾಳು ಶವೇ ಶೋಭಾನವೇ.
40ನೇ ಲಿಂಗ ಕಳುಸೌ ಶಿವ ಕಳಿವನೆ ತಾಯೇ ಲಕ್ಕಮುನ ಮದಿವಿಗೆ ಶೋಭಾನವೇ. ತಾಯೇ ಲಕ್ಕಮುನ ಮದಿವಿಗೆ ಶೋಭಾನವೇ. ಸ್ವಾಮಿ ನೀನು ಮದಿವಿಗೆ ಯಾರ್ಯಾರು ಬಂದಾರೆ, ದೇವದಾತರೆಲ್ಲ ಬರುತ್ತಾರೋ ಶೋಭಾನವೇ. ದೇವದಾತರೆಲ್ಲ ಬರುತ್ತಾರೋ ಶೋಭಾನವೇ. ಸ್ವಾಮಿಯ ಜ್ಞಾನು ದೇವೋ ದೇವರ ಜ್ಞಾನು ದೇವೋ ನಮ್ಮ ಭಾಗದ ಮಾನಿ ಸ್ವಾಮಿ ಶೋಭಾನವೇ. ನಮ್ಮ ಭಾಗದ ಮಾನಿ ಸ್ವಾಮಿ ಶೋಭಾ.